ರಾಮದುರ್ಗ ಪಟ್ಟಣದ ಎಪಿಎಂಸಿಯಲ್ಲಿ ಸರ್ಕಾರಿ ಬೆಂಬಲ ಖರೀದಿ ಕೇಂದ್ರ ಆರಂಭ. ಹೌದು, ತೊಗರಿ, ಕಡಲೆ, ಜೋಳವನ್ನು ಬೆಂಬಲ ಬೆಲೆಯಲ್ಲಿ ಖರೀದಿ ಮಾಡಲು ಸರ್ಕಾರ ಅಧಿಕೃತ ಖರೀದಿ ಕೇಂದ್ರಗಳನ್ನು ತೆರೆದಿದ್ದು, ರೈತರು ಇಲ್ಲಿ ಕೃಷಿ ಉತ್ಪನ್ನ ಮಾರಾಟ ಮಾಡಿ ಲಾಭ ಪಡೆದುಕೊಳ್ಳಬೇಕು ಎಂದು ಟಿಎಪಿಸಿಎಂಎಸ್ನ ಉಪಾಧ್ಯಕ್ಷ ಪಿಎಂ ಜಗತಾಪ್ ಹೇಳಿದರು. ಪಟ್ಟಣದ ಕೃಷಿ ಉತ್ಪನ್ನ ಮಾರುಕಟ್ಟೆ ಕಚೇರಿ ಸಭಾಭವನದಲ್ಲಿ ಸೋಮವಾರ ಸರ್ಕಾರದ ಬೆಂಬಲ ಬೆಲೆ ಖರೀದಿ ತೊಗರಿ ಕಡಲೆ ಕೇಂದ್ರದ ಉದ್ಘಾಟನಾ ಸಮಾರಂಭದಲ್ಲಿ ಅವರು ಮಾತನಾಡಿದರು. ರೈತರಿಗಾಗಿ ಜಾರಿ ತಂದ ಸರ್ಕಾರಿ ಯೋಜನೆಗಳು ಸದುಪಯೋಗಲಿ ಆಗಲಿ ಎಂದು ಕಾಂಗ್ರೆಸ್ ಮುಖಂಡ ಪ್ರದೀಪ್ ಪಟ್ಟಣ್ ಮಾತನಾಡಿದರು. ಬೆಂಗಳೂರಿನ ಕರ್ನಾಟಕ ರಾಜ್ಯ ಕೃಷಿ ಮಾರಾಟ ಮಂಡಳಿಯ ವ್ಯವಸ್ಥಾಪಕ ಸತೀಶ್ ಪಾಟೀಲ್ ಮಾತನಾಡಿ, ಖರೀದಿ ಕೇಂದ್ರಗಳಲ್ಲಿ ತೊಗರಿ ಪ್ರತಿ ಕ್ವಿಂಟಲ್ಗೆ ಎಂಟು ಸಾವಿರ, ಕಡಲೆ ಐದು ಸಾವಿರದ ಆರುನೂರ ಐವತ್ತು, ಬಿಳಿಜೋಳ ಮೂರು ಸಾವಿರದ ನಾಲ್ಕುನೂರ ಇಪ್ಪತ್ತೊಂದು ರೂಪಾಯಿ ದರದಲ್ಲಿ ಖರೀದಿ ಮಾಡಲಾಗುತ್ತದೆ. ರೈತರು ಇದರ ಸದುಪಯೋಗವನ್ನು ಪಡೆದುಕೊಳ್ಳಿ ಎಂದು ಹೇಳಿದರು. ಮಾರುಕಟ್ಟೆ ಕಾರ್ಯದರ್ಶಿ ಎಸ್ ಜಿ ಮಠ್, ರಾಜ್ಯ ಕೃಷಿ ಮಾರಾಟ ಮಂಡಳಿಯ ಬೆಳಗಾವಿ ವ್ಯವಸ್ಥಾಪಕ ಸಿ ಎಂ ಉಪಾಧ್ಯಾಯ, ಗಾಯತ್ರಿ ಪವಾರ್, ಶಿವಣ್ಣ ಅಂಗಡಿ, ಕುಬೇರ್ಗೌಡ ಪಾಟೀಲ್, ಸುರೇಶ್ ಫತೇಪುರ್, ಶಿವಾನಂದ್ ಚಿಕ್ಕೋಡಿ ಉಪಸ್ಥಿತರಿದ್ದರು. ತುಳಜಪ್ಪ ನಡಗಡ್ಡಿ ಕಾರ್ಯಕ್ರಮವನ್ನು ನಿರೂಪಿಸಿ ವಂದಿಸಿ ಸ್ವಾಗತಿಸಿದರು.
ಹೊಸ ಹೊಸದಾಗಿ ಈ ಸಲ ಅಂದ್ರೆ ಆ್ಯಕ್ಚುಲಿ ನಮ್ಮ ನಮ್ಮ ರಾಮದುರ್ಗ ತಾಲೂಕಿನಲ್ಲಿ ತೊಗರಿ ಜಾಸ್ತಿ ಇಲ್ಲ. ಆದರೂ ಏನಾಗಿದೆ ಅಂದರೆ ಇತ್ತಿತ್ತಲಾಗಿ ಒಂದು ಕಳೆದ ಒಂದು ಎರಡು ಮೂರು ವರ್ಷದಿಂದ ತೊಗರಿ ಸ್ವಲ್ಪ ಜಾಸ್ತಿ ಬರ್ತಾ ಇದೆ. ಬಟ್ ಜಿ ಪಿ ಎಸ್ ಅಲ್ಲಿ ರೆಕಾರ್ಡ್ ಜಿ ಪಿ ಎಸ್ ಅಲ್ಲಿ ಹಿಂಗಾಗಿ ಸ್ವಲ್ಪ ತೊಂದರೆನೂ ಆಗ್ತಾ ಇದೆ. ಈಗ ಏನಾಗಿದೆ ಅಂದರೆ ಪ್ರತಿಯೊಂದು ಬೆಂಬಲ ಬೆಲೆಗೆ ಅದು ಜಿ ಪಿ ಎಸ್ ಭಾಳ ಒಂದು ಪಾತ್ರ ವಹಿಸುತ್ತದೆ. ಯಾಕಂದರೆ ಇವರು ರೈತರಲ್ಲಿ ಮಾಲ್ ತೊಗೊಂಡು ಬಂದಾಗ, ಅಂದ್ರೆ ರಿಜಿಸ್ಟ್ರೇಷನ್ ಮಾಡಕ್ಕೆ ಬಂದಾಗ ಅಲ್ಲಿ ಜಿ ಪಿ ಎಸ್ ಇಲ್ಲ ಅಂದ್ರೆ ಅವ್ರು ವಾಪಸ್ ಕಳಿಸ್ತಾರೆ. ಸೊ ಹಿಂಗಾಗಿ ಸ್ವಲ್ಪ ರೈತರಿಗೆ ತೊಂದರೆನೂ ಆಗ್ತಾ ಇದೆ. ಮತ್ತು ನಾವು ಸಾಕಷ್ಟು ವೇದಿಕೆಯಲ್ಲೇ ಎಲ್ಲ ಹೇಳ್ತಾ ಇದ್ದೀವಿ, ಅಂದರೆ ಇದು ಬೆಳೆ ಸಮೀಕ್ಷೆ ಮುಖಾಂತರ ಏನು ಮಾಡ್ತಾರಲ್ಲ ಅದು, ಅಂದ್ರೆ ಮೊಬೈಲ್ ಆ್ಯಪಲ್ಲೇ ಅದು ಇದು ಮಾಡ್ತಾರೆ. ಅದು ಸ್ವಲ್ಪ ಅವರು ರೈತರು ಸ್ವಲ್ಪ ಕಾಳಜಿ ವಹಿಸಿ ಅವ್ರು ಮುಂದೆ ನಿಂತು ಮಾಡಿಸ್ಬೇಕು. ಅದು ಮಾಡಿಸಿದ್ರೆ ಯಾವ ಸಮಸ್ಯೆ ಬರೋದಿಲ್ಲ. ಇವನ್ ಇನ್ಶೂರೆನ್ಸ್ದು ಕ್ಲೇಮ್ ಸಾಕಷ್ಟು ಗೊಂದಲ ಆಗ್ತಾ ಇದೆ. ಯಾಕಂದ್ರೆ ಅದು ಜಿ ಪಿ ಎಸ್ ಇಲ್ಲ ಅಂದ್ರೆ ಅವ್ರು ಇನ್ಶೂರೆನ್ಸ್ ಅವ್ರು ಏನು ಮಾಡ್ತಾರೆ, ರಿಜೆಕ್ಟ್ ಮಾಡಿಬಿಡ್ತಾರೆ. ಅದು ಅವರು ರಿಜೆಕ್ಟ್ ಮಾಡ್ತಾ ಇದ್ದಾರೆ. ಮತ್ತು ಇಲ್ಲೇ ರಿಜಿಸ್ಟ್ರೇಷನು ಆಗೋದಿಲ್ಲ. ಸೊ ಅದೇ ಒಂದು ಭಾಳ ಭಾಳ ಮಹತ್ವದ ಒಂದು ವಿಷಯ ಇದೆ. ಸೊ ಅದು ಇದ್ರೆ ಬೆಂಬಲ ಬೆಲೆಯ ಪ್ರಯೋಜನವನ್ನು ಪಡೆಯಬಹುದು ಅಂತ ಹೇಳ್ತಾ ನಾನು ಎರಡು ಮಾತು.
ಮೇಲೆ ಆಸೀನರಾದ ಸಹೋದರ ಸಮಾನರಾದ ಜಗತಾಪ್ ವಕೀಲರೇ, ಶಿವಾನಂದ ಅಂಗಡಿಯವರೇ ಹಾಗೂ ಶಿವಾನಂದ್ ಅವರೇ ಹಾಗೂ ಬೆಂಗಳೂರಿಂದ ಆಗಮಿಸಿದ ಅಧಿಕಾರಿಗಳೇ, ಚಿಕ್ಕೋಡಿ ಶಿವಣ್ಣ ಅವರೇ ಹಾಗೂ ಇಲಾಖೆಯ ಎಲ್ಲ ಸಿಬ್ಬಂದಿ ವರ್ಗದವರೇ, ಸಹೋದರಿಯರೇ ಹಾಗೂ ಪತ್ರಕರ್ತ ಮಿತ್ರರೇ ಹಾಗೂ ಮಾಧ್ಯಮ ಮಿತ್ರರೇ, ಇವತ್ತಿನ ದಿವಸ ಭಾಳ ಸಂ ಯಾಕಪ್ಪ ಅಂತಂದರೆ ಸರ್ಕಾರದಿಂದ ಬಡ ರೈತರಿಗೆ ಅವ್ರಿಗೆ ಅನ್ಯಾಯ ಆಗಬಾರ್ದು ಅನ್ನೋ ಸಲುವಾಗಿ ಅವ್ರಿಗೆ ಎಂಟು ಸಾವಿರ ರೂಪಾಯಿ ಕ್ವಿಂಟಲ್ಗೆ ಖರೀದಿ ಮಾಡೋಕೆ ಗೌರ್ಮೆಂಟ್ಲಿಂದನೇ ಖರೀದಿ ಮಾಡೋದು ಒಂದು ವ್ಯವಸ್ಥೆ ನಮ್ಮ ಕರ್ನಾಟಕ ಸರ್ಕಾರ ಮುಖ್ಯಮಂತ್ರಿಯಾದ ಸಿದ್ದರಾಮಯ್ಯ ಅವರು ಇದನ್ನ ಹಾಕ್ಕೊಂಡಿದ್ದಾರೆ. ಅದಕ್ಕೆ ಭಾಳ ಸಂತೋಷ. ಅದಕ್ಕೆ ಬಡ ರೈತರಿಗೆಲ್ಲ ಇದು ಅನುಕೂಲ ಆಗುತ್ತೆ. ಎಲ್ಲರೂ ರೈತರು ಹೋಗಿ ಅದರ ಸದುಪಯೋಗ ಪಡಿಸ್ಕೋಬೇಕು ಅಂತ ಕೇಳ್ಕೊಂಡು ನನಗಿಲ್ಲಿ ಕರೆದು ಎರಡು ಮಾತು ಮಾತಾಡೋಕೆ ಅವಕಾಶ ಎಲ್ಲರಿಗೂ.
ಅವರೇ, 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 ಶಿವಣ್ಣ ಅಂಗಡಿ ಅವರೇ, ಶಿವಣ್ಣ ಚಿಕ್ಕೋಡಿ ಅವರೇ, ಸುರೇಶ್ ಹುಕ್ಕೇರಿ ಅವರೇ, ಪಾಟೀಲ್ ಅವರೇ, ಹಾಗೂ ರೈತ ಬಾಂಧವರೇ, ವ್ಯಾಪಾರಸ್ಥರೇ ಹಾಗೂ ಸುದ್ದಿ ಮಾಧ್ಯಮದ ಮಿತ್ರರು, ಬೆಂಬಲ ಬೆಲೆ ಸಲುವಾಗಿ ಸಾಕಷ್ಟು ಹೋರಾಟ ನಮ್ಮ ರೈತರು ಮಾಡಿದ್ದಾರೆ ಜಿಲ್ಲೆಯಲ್ಲಿ. ಆದರೂ ಕೂಡ ಇನ್ನೂ ಕೊನೆಯ ಅದು ಬಂದಿರಲಿಲ್ಲ ಇನ್ನೂವರೆಗೆ. ಸಂತೋಷದ ವಿಷಯ. ಹದಿನಾರನೇ ಬಜೆಟ್ ಮಂಡಿಸಿದಂಥ ಸಿದ್ದರಾಮಯ್ಯನವರು ಎಲ್ಲ ವರ್ಗದವರಿಗೆ ಸಂತೋಷ ಕೊಟ್ಟಿದ್ದಾರೆ. ರೈತರಿಗೆ, ಮಹಿಳೆಯರಿಗೆ, ಕಾರ್ಮಿಕರಿಗೆ, ಅಲ್ಪಸಂಖ್ಯಾತರಿಗೆ ಸಾಕಷ್ಟು ಅನುಕೂಲತೆಯನ್ನು ಮಾಡಿಕೊಟ್ಟಿದ್ದಾರೆ. ಅದು ಯಾವುದೇ ಕೊರೆ ಬರಲಾರ್ದಂಗೆ ಒಂದು ಬಜೆಟನ್ನು ನಿರ್ಮಾಣ ಮಾಡಿದ್ದಾರೆ. ಹದಿನಾರನೇ ಬಜೆಟ್ ಅಂದ್ರೆ ಬಹುತೇಕ ನಮ್ಮ ರಾಜ್ಯದಲ್ಲಿ ಒಂದು ಇತಿಹಾಸ ಅವರು ನಿರ್ಮಾಣ ಮಾಡಿದ್ದಾರೆ. ಅಂಥ ಒಳ್ಳೆಯ ಬಜೆಟನ್ನು ಕಾಂಗ್ರೆಸ್ ಸರ್ಕಾರ ನಾವು ನಮ್ಮ ರೈತರು ಪಡೆದುಕೊಳ್ಬೇಕು. ಆದರೂ ಕೂಡ ಸಾಕಷ್ಟು ತೊಂದರೆಗಳನ್ನು ರೈತರು ಅನುಭವಿಸ್ತಾ ಇದ್ದಾರೆ. ಯಾಕಂದರೆ ನಾವು ಎಷ್ಟು ಖರ್ಚು ಮಾಡಬೇಕು, ನಾವು ಖರ್ಚು ಮಾಡೋದಕ್ಕೆ ಎಷ್ಟು ರಿಟರ್ನ್ ಬರ್ತೈತಿ ಅನ್ನೋದಕ್ಕೆ ಇದು ಬೆಂಬಲ ಬೆಲೆ ಘೋಷಿಸಿದ್ರೆ ನಾವು ಖರ್ಚು ಮಾಡಲಿಕ್ಕೆ ಅನುಕೂಲ ಆಗ್ತದೆ. ಇಷ್ಟಾದ್ರೆ ಇಲ್ಲದೇ ಇದ್ರೆ ನಾವು ಖರ್ಚು ಮಾಡೋದು ಹೆಚ್ಚು, ಬರೋದು ಕಡಿಮೆ. ರೈತ ತಾ ಏನು ಬೆಳೆದಾನ ಅದನ್ನು ಚೀಟಿ ಹಚ್ಚಲಿಕ್ಕೆ ಆಗೋದಿಲ್ಲ. ಭಾಳಷ್ಟು ಸಲ ಭಾಳಷ್ಟು ವರ್ಷದಿಂದ ಗುದ್ದಾಡ್ತಾ ಇದ್ವಿ, ನಮ್ಗೆ ನಮ್ಮ ರೇಟ್ ನಾವು ನಾವೇನು ಬೆಳಿತೀವಿ ನಮ್ಮ ರೇಟ್ ನಮ್ಗೆ ಸಿಗಬೇಕು ಅಂತೇಳಿ. ಆದರೆ ಅದು ಇನ್ನೂವರೆಗೆ ಆಗಿದ್ದಿಲ್ಲ. ಈಗ ಸರ್ಕಾರ ಸ್ವಲ್ಪ ಎಚ್ಚರ ವಹಿಸಿದೆ, ಅದನ್ನು ಬೆಂಬಲ ಬೆಲೆ ಘೋಷಣೆ ಮಾಡ್ತಾ ಇದೆ. ಅದು ಸಂತೋಷದ ವಿಷಯ. ಆದರೂ ಕೂಡ ರೈತರ ಆತ್ಮಹತ್ಯೆಗಳು ಏನು ಕಡಿಮೆ ಆಗ್ತಾ ಇಲ್ಲ. ರೈತ ಯಾವತ್ತೂ ಸಂಕಷ್ಟದಲ್ಲಿರುವಂಥ ವ್ಯಕ್ತಿ. ಅವನಿಗೆ ತೊಂದರೆ ಇರೋದೇ. ಅವನ ಮನೆಯಲ್ಲಿ ಲಗ್ನ ಬಂತು ಅಥವಾ ಮನೆ ಕಟ್ಟಬೇಕಂತಂದರೆ ಅವನು ಎಲ್ಲಿಯಾದ್ರೂ ಸಾಲ ತೆಗಿಬೇಕಾಗತ್ತೆ. ಆ ಸಾಲದ ಸೋಲಕ್ಕೆ ಅವ ಆತ್ಮಹತ್ಯೆ ಮಾಡ್ಕೊಳ್ಳುವಂಥ ಪರಿಸ್ಥಿತಿ. ಅದಕ್ಕಾಗಿ ಇಂಥ ಬೆಂಬಲ ಬೆಲೆ ಮಾಡಿದರೆ ಅದಕ್ಕೆ ತಾನು ಎಷ್ಟು ಖರ್ಚು ಮಾಡಬೇಕು, ಅದಕ್ಕೆ ತನಗೆ ರಿಟರ್ನ್ ಎಷ್ಟು ಸಿಗ್ಬೋದು ಅನ್ನೋದನ್ನು ಗೌರ್ಮೆಂಟ್ ಮಾಡ್ತದೆ. ಆ ವಿಚಾರದಲ್ಲಿ ಸರ್ಕಾರ ಒಳ್ಳೆಯ ಕೆಲಸ ಮಾಡಿದೆ. ಅದಕ್ಕಾಗಿ ರೈತರು ಇದರ ಸದುಪಯೋಗ ಪಡೆದುಕೊಳ್ಬೇಕು ಅಂತ ಹೇಳಿ ಕೇಳಿಕೊಂಡು ನನ್ನ ಮಾತಿಗೆ ವಿರಾಮ.